ತುಂಬ ಸಂಕಷ್ಟದಲ್ಲಿದೆ. ಯಾಕೆಂದರೆ ಇಲ್ಲಿ ಬೇರೆ ಬೇರೆ ಭಾಷೆಯವ್ರು ನಾವು ಉದಾರ ಭಾವನೆಯಿಂದ ಏನು ಇದೀವೋ ಕರ್ನಾಟಕದಲ್ಲಿ, ಅದು ಒಂದು ರೀತಿಯಿಂದ ನಮಗೆ ಬಹಳ ಒಳ್ಳೆಯ ಒಂದು ಸ್ನೇಹ, ಸೌಹಾರ್ದತೆ, ಸೋದರತ್ವದ ಭಾವನೆಯನ್ನು ತೋರಿಸ್ಕೊಟ್ರು ಕೂಡ ನಮಗೆ ಒಂದು ಕಡೆ ಅದು ಧಕ್ಕೆ ಆಗ್ಕೊಡ್ತಾ ಇದೆ. ಯಾಕೆಂದರೆ ಇತರ ಭಾಷೆಗಳು ಇದ್ರ ಮೇಲೆ ಸವಾರಿ ಮಾಡೋವಷ್ಟರ ಮಟ್ಟಿಗೆ ಅವು ಬೆಳೀತಾ ಇದ್ದಾವೆ. ಆದರೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇರುವಂಥ ಕನ್ನಡವನ್ನು ಅಷ್ಟು ಬೇಗ ಯಾರೂ ನಾಶ ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಕೈಯಿಂದ ನಾವೇ ನಾವು ಅದನ್ನು ಹಾಳು ಮಾಡ್ಕೋಬೋದು ಅಂತ ನನಗನ್ಸುತ್ತೆ.
ಇದು ಆಫೀಸಿಗೆ ಕಳಿಸೋದಿಲ್ಲ. ಅವರು ಒಂದು ಆಫೀಸಿಗೆ ಕಳಿಸೋದಿಲ್ಲ.
ಯಾಕೆಂದರೆ ನಮ್ಮ ಜನ ಇವತ್ತು ಬಹಳ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ.
ನೀವು ಕೊಡೋದ ಕಳಿಸ್ತಾರೆ.
ಕನ್ನಡದಿಂದ ಏನೂ ಆಗಲ್ಲ ಅನ್ನುವಂಥ ಭಾವನೆ ಏನು ಬರುತ್ತಲ್ಲ, ಅದು ಬಹಳ ಡೇಂಜರ್, ಅದು ಅಪಾಯಕಾರಿ.
ಇನ್ನೊಂದು ಜನರಲ್ ಕಳಿಸ್ಕೊಡೋದು ಅಷ್ಟೇ ಬಿಟ್ಟು.
ಆದ್ದರಿಂದ ಇವತ್ತು ಬಹಳ ವಿಷಯಗಳು ನಮಗೆ ಇನ್ನೂ ಗೊಂದಲದಲ್ಲೇ ಇದ್ದೀವಿ ನಾವು. ಕನ್ನಡಕ್ಕೆ ಪ್ರಥಮ ಆದ್ಯತೆ ಕೊಡಬೇಕಾ ಅಥವಾ ಮಾತೃಭಾಷೆಗಳು ಅಂಥೇಳಿ ಎಲ್ಲದನ್ನೂ ಸೇರಿಸಿ ಪ್ರಥಮ ಆದ್ಯತೆ ಕೊಟ್ಟು ಆಮೇಲೆ ಇಂಗ್ಲೀಷ್ ಇದು ಮಾಡಬೇಕಾ ಅನ್ನೋದು ಚರ್ಚೆ ನಡೀತಾ ಇದೆ. ಎಲ್ಲ ಚರ್ಚೆಗಳು ನಡೆದು ಎಲ್ಲ ಯಾರು ಭಾಷಾ ವಿಜ್ಞಾನಿಗಳಿರ್ತಾರೆ, ಅದ್ರ ಬಗ್ಗೆ ತಜ್ಞರಿರ್ತಾರೆ, ಅವರುಗಳು ಏನು ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ ಕನ್ನಡ ನಾಡನ್ನು ರೂಪಿಸಬೇಕಾಗಿದೆ.
ಇಲ್ಲ ಸರ್, ಇದನ್ನು ಹ್ಞೂ ಹಂಗೆ.
ಕನ್ನಡ ಭಾಷೆ ಬೆಳವಣಿಗೆ ಅಂದರೆ ನಮ್ಮ ಸಂಸ್ಕೃತಿಯ ಬೆಳವಣಿಗೆ, ನಮ್ಮ ವಿಕಾಸ ಅದರಲ್ಲಿದೆ. ಆದ್ದರಿಂದ ಅಂಥ ಒಂದು ವಿಕಾಸದ ಹಾದಿ ಹಿಡಿಯೋಕ್ಕೆ ಇವತ್ತು ಈ ನವೆಂಬರ್ ತಿಂಗಳು ಅಂದರೆ ನಾವು ಅದನ್ನು ಒಂದು ಜ್ಞಾನದ ದಿನವಾಗಿ ಅದರ ಬಗ್ಗೆ ಚಿಂತನೆ ಮಾಡುವಂಥ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಕನ್ನಡದ ಸಂಸ್ಕೃತಿ ಬಗ್ಗೆ ಮತ್ತು ನಾವು ಈ ನಾಡನ್ನು ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀವಿ ಅನ್ನೋದ್ರ ಕಡೆ ಗಮನ ಹರಿಸುವಂಥ ಕೆಲಸವನ್ನು ಈ ನವೆಂಬರ್ ಇದು ಮಾಡಬೇಕಾಗಿದೆ ರಾಜ್ಯೋತ್ಸವದ ಸಂದರ್ಭದಲ್ಲಿ.